ಉತ್ತಾ ಇದ್ದೀನಿ. ಚಂದ ಮಾಡಿ, ರೌಂಡ್ ಶೇಪೇ ಉದ್ದಿ. ಮತ್ತೆ ಅಮೇರಿಕಾ, ಆಫ್ರಿಕಾ, ಇಂಡಿಯಾ ಎಲ್ಲ ಮಾಡೋಕೆ ಹೋಗ್ಬೇಡಿ. ಇದನ್ನು ನಾನು ID net slow. Blue ಕೊಡಿ. ಯಾರಿಗೆ ಬ್ಲೂ ಬೇಕು? ಬ್ಲೂ ಬೇಕಾ? ಹೇಗೆ ಕೊಡೋದು ಬ್ಲೂ? ನನಗೆ ಗೊತ್ತಾಗ್ತಾ ಇಲ್ಲ ಅಲ್ಲ. ಬ್ಲೂ ಕಲರ್ ಬೇಕಾ, ರೆಡ್ ಕಲರ್ ಬೇಕಾ ಹೇಳಿ. ರಕ್ಷಿತ್ ಬ್ರೋಗೆ ಆಲ್ರೆಡಿ ಕುರ್ಮ ಮಾಡಿದ್ದೀನಿ, ಈಗ ಚಪಾತಿ ಮಾಡ್ತಾ ಇದ್ದೀನಿ ಬ್ರೋ ಅಂತಿದ್ದಾರೆ. ಮಾಡಿ ಮಾಡಿ. ನೋಡಿ ಎಷ್ಟು ಫಾಸ್ಟಾಗಿ ಮಾಡ್ತಾರೆ. ಎಂಥ ಕೆಲಸದವ್ರು ಎಲ್ಲಿ ಸಿಗ್ತಾರೆ ಹೇಳಿ? ತುಂಬ ಅಪರೂಪ. ಅದರಲ್ಲೂ ನಂಗೆ ಸಿಕ್ಕಿದ್ದಾರೆ. ನಾನು ತುಂಬ ಏನು ಹೇಳಿ, ಅದೃಷ್ಟ ಮಾಡಿದೆ ಇಂಥ ಕೆಲಸದವ್ರು ಸಿಗೋಕ್ಕೆ. ಕೊಡ್ತೀನಿ ಕೊಡ್ತೀನಿ ರಕ್ಷಿತ್ ಬ್ರೋ, ಯಾಕೆ ಕೋಪ ಮಾಡಬೇಡಿ. ಓಕೆ, ಬಂತು ನೋಡಿ. ಚೈತ್ರ ಅಮ್ಮೋರೇ, ಅಮೇರಿಕಾ ಆಫ್ರಿಕಾ ನೋಡಲ್ಲ ಅಮ್ಮೋರೆ, ಕರೆಕ್ಟಾಗಿ ರೌಂಡ್ ಶೇಪಿನೇ ಚಪಾತಿ ಮಾಡ್ತೀನಿ. ಹ್ಞೂ ಮಾಡಿ, ಹಂಗೆ ಮಾಡಿ. ಮತ್ತೆ ನೀವು ಕೊಡಿ ಸಾಕು, ಕೊಟ್ಟಾಯ್ತು. VR vlogs channel ಇಲ್ಲ ನಿಮ್ಮದು? ಹೌದು, ಚಾನಲ್ ಇಲ್ವಾ? ಇದೆ ಬ್ರೋ, ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರ್ಬೇಕು. ಕುರ್ಮನ ಇಲ್ಲ ನಾಯಿ ಚರ್ಮನ? ಅಯ್ಯೋ ದೇವ, ರಕ್ಷಿತ್ ಬ್ರೋ ಏನು ಮಾತಾಡ್ತೀರಾ? ನಾನ್ ವೆಜ್ ಎಲ್ಲ ತಿನ್ನಲ್ಲ ಅವರು. ಪಾಪ ನನಗೋಸ್ಕರ ನಾನ್ ವೆಜ್ ಕಲಿತೀನಿ ಅಂತಿದ್ದಾರೆ. ಹಾಗೆಲ್ಲ ಅನ್ಬೇಡಿ, ಇಲ್ಲಾಂದರೆ ಕುರ್ಮ ತಿನ್ನೋಕ್ಕೂ ಆಗಲ್ಲ. ನಾಯಿ ಚರ್ಮ ಎಲ್ಲ ಅನ್ಬೇಡಿ. ನನಗೂ ನಿಮ್ಗೇನು ಬೇಕು? ನಿಮ್ಗೆ ಯಾವ್ದು ಬೇಕು ಹೇಳಿ. ನನಗೂ ಬ್ಲೂ ಕೊಟ್ಟೆ ಕೊಟ್ಟೆ. ಕೇರಂ ರಕ್ಷಿತ್ ಬ್ರೋ, ಥೂ ಥೂ, ನಾಯಿ ಎಲ್ಲ ಮಾಡೋಲ್ಲಪ್ಪ, ಥೂ ಥೂ ಅಂತಿದ್ದಾರೆ. ಹೌದೌದು, ಫುಲ್ ವೆಜ್ಜು. ಏನಾದ್ರು ಸ್ವೀಟ್ ಮಾಡ್ತೀನಿ ಅಂದ್ರಲ್ವಾ? ಏನು ಸ್ವೀಟ್ ಮಾಡ್ತೀರಾ? ಪಾಯಸನಾ? ಯಾವ ಪಾಯಸ ಮಾಡ್ತೀರಾ ಹೇಳಿ. ಚೈತ್ರ ಅಮ್ಮೋರು ಊಟಕ್ಕೆ ರೆಡಿ ಅಮ್ಮೋರೆ, ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ ಅಮ್ಮೋರೆ, ಊಟಕ್ಕೆ ಬನ್ನಿ ಅಮ್ಮೋರೆ. ಇಷ್ಟು ಬೇಗನಾ? ನಂಗೆ ಹಸಿವಿಲ್ಲ, ನನಗೆ. ನಾನು ಬರ್ತೀನಿ ಒಂದು 9, 9:30ಗೆ ಬರ್ತೀನಿ, ಊಟಕ್ಕೆ ಬಡಿಸ್ಕೊಡಿ, ಓಕೆನಾ? ಹ್ಞೂ ರಾಮು ಬ್ರೋ, ಬೇಗ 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 ಅಂತಿದ್ದಾರೆ. ಸರ್ ಯಜಮಾನ್ರೇ, ನೀವು ಊಟಕ್ಕೆ ಬನ್ನಿ ಸರ್ ಅಂತಿದ್ದಾರೆ. ಬನ್ನಿ ಬನ್ನಿ, ನಮ್ಮ ಬಂದರು ನೋಡಿ ನಮ್ಮ DC ಅಣ್ಣಯ್ಯ. ಸೂಪರ್ ರಕ್ಷಿತ್ ಬ್ರೋ, ಊಟಕ್ಕೆ ಬನ್ನಿ ಬ್ರೋ ಅಂತಿದ್ದಾರೆ ರಾಮಣ್ಣ. ರಾಮಣ್ಣ ಏನು ಸ್ಪೆಷಲಾಗಿ ಇಷ್ಟು ಬೇಗ ಮಾಡಿಬಿಟ್ರಾ? ಚಪಾತಿ ಬೇಯಿಸಿದ್ರೆ ಇಲ್ವಾ ಮತ್ತೆ ಹಾಗೆ ಉದ್ದಿ ಉದ್ದಿ ಕೊಡ್ತಾ ಇದ್ದೀರಾ? ನಮ್ಮ ತಂಗಿಗೆ ಏನು ಅಡುಗೆ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ರಾಮಣ್ಣನ ಕರ್ಕೊಂಡು ಬಂದಿರೋದು ಅಡುಗೆ ಮಾಡೋಕ್ಕೆ. ಎಲ್ಲರೂ ಹೋಗಿ ನಿದ್ದೆ ಮಾಡಿ. ಓಕೆ ಚೈತ್ರ ಅಮ್ಮೋರೆ, 9:30ಗೆ ಊಟಕ್ಕೆ ಬಡಿಸ್ತೀನಿ ಅಮ್ಮೋರೆ. ಓಕೆ ಓಕೆ, ಹಾಗೆ ಮಾಡಿ.
Like done, thank you, thank you DC ಅಣ್ಣ. DC ಅಣ್ಣ, ಟೀ ಕಾಫಿ ಆಯಿತಾ? ಊಟ ಆಯಿತಾ? ಚೈತ್ರ ಮೋರೆ, 1 ಮಿನಿಟ್ ಅಮ್ಮೋರೆ, ಡೈನಿಂಗ್ ಟೇಬಲಿಂದ ಚೇರ್ ಒರೆಸ್ತಿದ್ದೀನಿ. ಓ ಮೈ ಗಾಡ್, ಒರೆಸಿ ಒರೆಸಿ, ಕ್ಲೀನಾಗಿ ಒರೆಸಿ, ಒಂದು ಸ್ವಲ್ಪನೂ ಡಸ್ಟ್ ಇರಬಾರ್ದು, ಓಕೆನಾ? ಫುಲ್ ಕ್ಲೀನ್ ಇರಬೇಕು ನಮಗೆ, ಇಲ್ಲಾಂದರೆ ಕೆಲಸದಿಂದ ಕಿತ್ತಾಕದೆ. ರಾಮಣ್ಣ, ನೀನು ಸಾಮಾನ್ಯದವನು ಅಲ್ಲ, ನೀನು ಎಲ್ಲೋ ಇರಬೇಕಿತ್ತು, ತಪ್ಪಿ ಚೈತ್ರವ್ರ ಮನೆಗೆ ಬಂದಿದ್ದೀರ. ಕರೆಕ್ಟ್ ರಕ್ಷಿತ್, ಕರೆಕ್ಟಾಗಿ ಹೇಳಿದೆ ನೋಡು ನೀನು. ಎಷ್ಟು ಫಾಸ್ಟಾಗಿ ಮಾಡಿದ್ರು ನೋಡಿ. ಚಪಾತಿ ಅದು ಬೇಯಿಸಿದ್ರೋ ಇಲ್ವೋ ದೇವರಿಗೆ ಗೊತ್ತು, ಅಷ್ಟು ಬೇಗ ಡೈನಿಂಗ್ ಟೇಬಲ್ ರೆಡಿ ಮಾಡಿಟ್ಟಿದ್ದಾರಂತೆ. ನೋಡುವ ಊಟ ಆದಮೇಲೆ ಹೇಗಿರುತ್ತೆ ಅಂತ. ನಂದು ದೋಸೆ ತಂಗಿ. ಹೌದಾ? ಏನು ಅಡುಗೆ ಬೇಕಣ್ಣ ಸ್ಪೆಷಲಾಗಿ ಹೇಳಿ, ನಮ್ಮ ಮನೆಗೆ ಬಂದಿದ್ದೀರಲ್ಲ, ಸ್ಪೆಷಲಾಗಿ ಏನಾರು ಮಾಡಿಸ್ತೀನಿ. ರಾಮೋರ್ ಕೈ ರುಚಿ ನೋಡೋರಂತೆ. ಹ್ಞೂ ರಕ್ಷಿತ್ ಬ್ರೋ, ನಾನು ಟ್ಯಾಲೆಂಟು, ನನ್ನ ಟ್ಯಾಲೆಂಟ್ಗೆ ನಾನು ಅಂಬಾನಿ ಅವರು ಮನೇಲಿರಬೇಕಿತ್ತು. ಅಯ್ಯೋ ದೇವ, ತಪ್ಪಾಗಿ ನನ್ನ ಮನೆಗೆ ಬಂದುಬಿಟ್ಟಿದ್ದಾರೆ. ನಾನು ತುಂಬ ಅದೃಷ್ಟವಂತೆ ಇಂಥ ರಾಮಣ್ಣನ ಕೆಲಸಕ್ಕೆ ಇಟ್ಕೊಂಡಿರೋದಕ್ಕೆ. ನಮ್ಮ ಮನೆ ಕೆಲಸಕ್ಕೆ ಬನ್ನಿ, ಹಾಗೆಲ್ಲ ಕಳ್ಸಲ್ಲ ನಾನು. ಹ್ಞೂ ಚೈತ್ರ ಅಮ್ಮೋರೇ, ನೆಟ್ಟಿಗೆ ಏನು ನೆಟ್ಟಾಗಿ ಡೈನಿಂಗ್ ಟೇಬಲಿಂದ ಚೇರ್ ಒರೆಸ್ತಿದ್ದೀನಿ. ಹ್ಞೂ ಒರೆಸಿ. Banashankari all in one channel, hi hi sister, ಹೇಗಿದ್ದೀರಾ? Welcome to our live. Thank you so much sister, ಲೈವ್ಗೆ connect ಆಗಿದ್ದಕ್ಕೆ. Like done, thank you sister. ಹೋ ರಾಮು ಬ್ರೋ ಅಂತಿದ್ದಾರೆ ರಕ್ಷಿತ್ ಬ್ರೋ. ಸೂಪರ್ ಸಪೋರ್ಟಲ್ಲಿ ಇದ್ದಾರೆ ಸಿಸ್ಟರ್, ತಿಂದರೆ ಗ್ಯಾರಂಟಿ ಹಾಸ್ಪಿಟಲ್. ಇಲ್ಲಪ್ಪ, ಹಾಗೇನಿಲ್ಲ, ನೀವು ಟೇಸ್ಟ್ ನೋಡಿ. ಗೊತ್ತ.